Hi friends, welcome back to my YouTube channel. ಇವತ್ತು ಶುಕ್ರವಾರ, ಮನೆ ಮುಂದೆ ರಂಗೋಲಿ ಹಾಕಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಹೊಸ್ಲು ಪೂಜೆ ಎಲ್ಲ ಮಾಡಿದ್ದೀನಿ. ಇವಾಗ ಟೈಮು 5:30 ಆಗೈತೆ. 6 ಗಂಟೆಗೆಲ್ಲ ಕೆಲ್ಸಕ್ಕೆ ಹೋಗಬೇಕು, ಅದಕ್ಕೆ ಬೇಗನೆ ಮಾಡಿದ್ದೀನಿ. ಶುಕ್ರವಾರ ಇರೋದ್ರಿಂದ ಕಲರ್ ರಂಗೋಲಿ ಹಾಕಿದ್ದೀನಿ ನೋಡಿರಿ. ಇದೆರಡು ಗಿಡ ನಿನ್ನೆ ನಮ್ಮ ಮನೆಗೆ, ನಮ್ಮ ಅಕ್ಕ ಮನೆಗೆ ಹೋಗಿದ್ವಿ. ಅವರು ರಿಲೇಟಿವ್ ಒಬ್ಬರು ನಮಗೆ ಆ ಗಿಡನ ಗಿಫ್ಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ತುಳಸಿ ಪೂಜೆನೂ ಮಾಡಿದ್ದೀನಿ. ತುಳಸಿ ಮುಂದೆ ದೀಪ ಹಚ್ಚಿ, ಊದಿನ ಕಡ್ಡಿ ಎಲ್ಲ ಬೆಳಗಿ ತುಳಸಿಗೆ ಪೂಜೆನೂ ಮಾಡಿದ್ದೀನಿ. ಬೆಳಗ್ಗೆನೆ ಶುಕ್ರವಾರ ಇರೋದ್ರಿಂದ ಡೈಲಿ ನಾವು ಬೆಳಗ್ಗೆ 5:30ಗೆಲ್ಲ ಪೂಜೆ ಆಗಿಬಿಡುತ್ತೆ. ಇನ್ನೂ ಹೊರಗಡೆ ಯಾರೂ ಎದ್ದಿಲ್ಲ ನೋಡ್ರಿ, ಹೊರಗಡೆ ಯಾರೂ ಕಾಣಿಸ್ತಾನೇ ಇಲ್ಲ. ಇವಾಗ ಒಳಗಡೆ ಹೋಗ್ತೀನಿ, ಪೂಜೆನೂ ಮಾಡಿರೋದು ತೋರಿಸ್ತೀನಿ ನೋಡ್ರಿ. ನಮ್ಮದು ದೇವ್ರ ಮನೆ ಏನೂ ಇಲ್ಲ, ಸಪ್ರೇಟಾಗಿ ಒಂದು ಕಡೆ ಜಾಗ ಮಾಡಿಕೊಂಡು ಅಲ್ಲೇ ಒಂದೆರಡು ದೇವ್ರನ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. 6 ಗಂಟೆ ಆಗೈತಿ. ಸ್ವಲ್ಪ ಸ್ವಲ್ಪ ಬೆಳಕು ಹರಿತಾ ಇದೆ ನೋಡ್ರಿ. ಇವಾಗ 6 ಗಂಟೆಗೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಪಾರ್ಟ್ ಟೈಮ್ ಜಾಬ್ ಮಾಡೋದ್ರಿಂದ 6 ಗಂಟೆಗೆ ಹೋಗಿ ಒಂದು 11 ಗಂಟೆಗೆಲ್ಲ ಮನೆಗೆ ಬಂದುಬಿಡ್ತೀನಿ. ಇಲ್ಲಿ ನೋಡ್ರಿ, ಇದೇ ನಿನ್ನೆ ತೋರಿಸಿದ್ನಲ್ಲ ಲಾಸ್ಟು ಕೃಷ್ಣನ ದೇವಸ್ಥಾನ, ಲಾಸ್ಟ್ ವಿಡಿಯೋನಲ್ಲಿ ಇದೇ ದೇವಸ್ಥಾನ ನೋಡ್ರಿ. ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಹೋಗಿ ಬಂದಮೇಲೆ ಮತ್ತೆ ನಾನು ನೆಕ್ಸ್ಟು ಮನೆಗೆ ಬಂದಮೇಲೆ ತೋರಿಸ್ತೀನಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಕ್ಕ ಬಂದಾಳ ಊರ್ಲೇಸಿ. ಈಕೆ ಮುಖ ಮುಖ ತೋರಿಸ್ಬಾರ್ದು ಅಂತ ಮುಖ ಮುಚ್ಚಿಕತ್ತಾಳ ನೋಡ್ರಿ. ಈಕೆ ನಮ್ಮ ಅಕ್ಕ ಮುಖ ಮುಚ್ಕೋಕತ್ತಾಳ, ಮುಖ ತೋರಿಸ್ಬಾರ್ದು ಅಂತ. ಈಕೆ ಊರ್ಲೆ ಶಿವಮೊಗ್ಗಲೇಸಿಂದ ಬಂದಾಳ. ನಮಗೋಸ್ಕರ ಏನೇನೋ ತಗೊಂಡು ಬಂದಿದ್ದಾಳೆ. ಏನು ತಂದಿದ್ದಿ? ಕೊಬ್ಬರಿ ಕುಬಸ ತಂದಾಳ. ಇಲ್ಲಿ ನೋಡ್ರಿ, ಅವಲಕ್ಕಿ ಚುಡುವ, ಕೊಬ್ಬರಿ, ಕರ್ಚಿಕಾಯಿ. ಇದೇನಿದು? ಜೋನಿ ಬೆಲ್ಲ ಅಂತ ಎಂಥದ್ದು ನೋಡಂಬ್ರಿ ಇದು. ಜೋನಿ ಬೆಲ್ಲ, ಜೋನಿ ಬೆಲ್ಲ ನೋಡ್ತಾ ಇದ್ದೀವಿ. ಈಗ ನೋಡ್ರಿ, ಹೆಂಗ್ ಮುಖ ತೋರಿಸ್ಬಾರ್ದಂತ ಮುಖ ಮುಚ್ಕೊಂಡು ಕುಂತಾಳ. ಅಂದ್ರೂ ಮುಖ ಕಾಣ್ಸಾಕತ್ತೈತೆ ಅದ್ರಲ್ಲಿ. ಅದು ಬ್ಲೌಸ್ ನೋಡ್ರಿ, ಅರಿಶಿಣ ಹೂವ ಬ್ಲೌಸು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನಾಗರ ಪಂಚಮಿ ಆಗಿಂದ ಕೊಬ್ಬರಿ ಕುಬ್ಸ ಅಂತೇಳಿ ತವ್ರ ಮನೆಯವ್ರು ಕೊಡ್ತಾರ ನೋಡ್ರಿ. ಇವತ್ತ ನಮ್ಮ ಅಕ್ಕ ತಗೊಂಬಂದಾಳ ಕೊಬ್ಬರಿ ಕುಬ್ಸ. ಹೇಳು, ನೆಕ್ಸ್ಟ್ ಹೇಳು. ಏನು ಏನು ಹೇಳಕತ್ತಿ? ಏನು ಹೇಳು?
ಶಿವಮೊಗ್ಗದಿಂದ ಬಂದಿದ್ದಾರೆ, ಅವ್ರು ಕೊಡ್ತಾ ಇದ್ರೆ ನಮ್ಗೆ.
ಬಾಗಿನ ಬಾಗಿನ. ಇಲ್ಲಿ ನೋಡ್ರಿ, ಇದೇನೋ ಜೋನಿ ಬೆಲ್ಲ ಅಂತ. ಜೋನಿ ಬೆಲ್ಲ, ಜೋನಿ ಬೆಲ್ಲ. ಇದು ಚಪಾತಿಗೆ ತುಪ್ಪ ಹಾಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ ನೋಡ್ರಿ. ಜೋನಿ ಬೆಲ್ಲ ತಂದಾರ ಊರ್ಲೇಸಿ ನಮಗೋಸ್ಕರ. ಇಲ್ಲಿ ನೋಡ್ರಿ, ಕರ್ಚಿಕಾಯಿ.
ಇಷ್ಟು ತಿಂತೀವೇನು ನಾವು? ಸಾಕು.
ಸಾಕು.
ಬೆಲ್ಲ ಹಾಕಿ ಮಾಡಿದೇನು?
ಅಕ್ಕಿ ಒಗಿತಾಳ, ತಿನ್ನೋದಿಲ್ಲ.
ಯಾರು?
ಉಬ್ಬಿ ಉಪ್ಪಿ.
ನೀ ತಿಂತೇನ?
ನಮ್ಮ ಮನೆಗೆ ಅವು ಅಲ್ಲೇ ನಾವು.
ಮತ್ತೆ ಯಾರು ತೆಗೇನಕತ್ತಿದ್ದಿ?
ನೀನ್ ಅಷ್ಟ್ ತಿನ್ನಲ್ಲ, ಇನ್ನೊಂದೆರಡು ಇಟ್ಕ ಅಂತಾಳ. ಇಟ್ಕ.
ಬೇಡ, ಅಷ್ಟಿನ ಇಟ್ಟು ಅರ್ಲಿ ತಿಂತಾರ, ಇರ್ಲಿ ಇಟ್ಟು.
ಚಲೋ ಆಗ್ಯಾವ ಬೆಲ್ಲದ್ದು.
ಅಲ್ಲ.
ಅರೆ, ಯಾವ್ದು ಕೆಡ್ಸಲ್ಲ ಬಿಡು.
ಅದಕ್ಕೆ.
ವೇಸ್ಟ್ ಕೆಡ್ಸಿದಿ.
ಕೆಡ್ಸಿಲ್ಲವ ಒಂದು.
ತಿಂತೆ ಇಲ್ಲ?
ತಿಂದೆ. ಈಗ ಚಾ ಕುಡಿದ್ವಲ್ಲ.
ನೋಡರ್ ನೋಡು.
ತೆಗಿಲ್ಲ ಇವತ್ತ.
ಏ ಸೈ.
ನೋಡಿ ಫ್ರೆಂಡ್ಸ, ಇದು ಸಾಯಂಕಾಲ ಟೈಮು ನಾವು ರಿಲಯನ್ಸ್ಗೆ ಬಂದಿದ್ದೀವಿ ನೋಡ್ರಿ. ಇವಾಗ ಫೋನ್ ತೊಗೊಳ್ಳೋಣ ಅಂತೇಳಿ. ಲಾಸ್ಟ್ ಟೈಮು ನಮ್ಮದು ಫೋನು ಕಳೆದೋಯ್ತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಂಬರಕ್ಕೆ ಮಾರ್ಕೆಟಿಗೆ ಹೋಗಿದ್ವಿ, ಚಿಕ್ಕಪೇಟೆಗೆ ಹೋಗಿದ್ವಿ ಸೀರೆ ತೊಗೊಂಬರೋಣ ಅಂತ. ಅಲ್ಲಿ ನಂದು ನಮ್ಮ ಹಸ್ಬೆಂಡ್ದು ಇಬ್ಬರದು ಫೋನ್ ಕಳ್ತನ ಆಯಿತು. ಇವಾಗ ನನ್ನ ಹತ್ರ ಫೋನ್ ಇರಲಿಲ್ಲ. ನಾನು ನಮ್ಮ ಹಸ್ಬೆಂಡ್ ಫೋನಲ್ಲೇ ಎಡಿಟಿಂಗ್ ಎಲ್ಲ ಮಾಡಿ ಅವರಿದ್ದಾಗ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಇವಾಗ ಹೊಸ ಫೋನ್ ತೊಗೊಂಡ್ರಾಯ್ತು ಅಂತೇಳಿ ರಿಲಯನ್ಸ್ಗೆ ಬಂದೀವಿ ನೋಡ್ರಿ. ಯಾವ ಫೋನ್ ತೊಗೊತೀವಿ ಯಾವುದಿಲ್ಲ ಅಂತೇಳಿ ತೋರಿಸ್ತೀನಿ. ಇವಾಗ ನೋಡ್ರಿ, ಇಲ್ಲಿ ಫ್ರಿಜ್ ನೋಡ್ತಾ ಇದ್ವಿ. ಫ್ರಿಜ್ದು ಏನೇನಿದೆ ಸಿಸ್ಟಮ್ ಅಂತ ಅದನ್ನು ಎಲ್ಲ ತೋರಿಸ್ತಾ ಇದ್ದ ನೋಡ್ರಿ ನಮ್ಮ ಆಂಟಿ ಮಗ. ಇದರಲ್ಲಿ ಯೂಟ್ಯೂಬ್ ಎಲ್ಲ ನೋಡ್ಬೋದು ಅಂತೇಳಿ ತೋರಿಸ್ತಾ ಇದ್ದ.
ಫ್ರಿಜ್ಜಿನಲ್ಲಿ ಇದು ಯೂಟ್ಯೂಬ್, ಟಿವಿ ಹಚ್ ಸೀರಿಯಲ್ ಬರುತ್ತೆ ನೋಡಿ. ಓ, ಹಿಂಗೆ.
ಇವಾಗ ನೋಡಿ, ಫೋನೆಲ್ಲ ಸೆಲೆಕ್ಟ್ ಮಾಡಿ ನೋಡ್ಕೊತಾ ಇದ್ವಿ ಯಾವ ಫೋನ್ ತೊಗೊಳ್ಳೋದು ಅಂತೇಳಿ. ನಾನು ಕಮ್ಮಿ ರೇಟಲ್ಲೇ ನೋಡ್ತಾ ಇದ್ದೆ. ನಮ್ಮ ಹಸ್ಬೆಂಡು ಆಲ್ರೆಡಿ 50,000 ಕೊಟ್ಟು ಬೇರೆ ಫೋನ್ ತೊಗೊಂಡಿದ್ದಾರೆ. ನಾನು ಇಲ್ಲಿ ಕಮ್ಮಿ ರೇಟ್ದೇ ಫೋನ್ನ ನೋಡೋಣ ಅಂತೇಳಿ ಇಲ್ಲಿ ಫೋನ್ ನೋಡ್ತಾ ಇದ್ದೀವಿ. ಇಲ್ಲಿ ನೋಡ್ರಿ, ಹೊರಗಡೆ ಎಲ್ಲ ಮಳೆ ಬರ್ತಾ ಇದೆ. ಯಾವ ಫೋನ್ ತೊಗೊಂಡಿದ್ದೀವಿ ಯಾವುದು ಇಲ್ಲ ಅಂತೇಳಿ ನಾನು ಮತ್ತೆ ನೆಕ್ಸ್ಟು ವಿಡಿಯೋ ಮಾಡಿ ತೋರಿಸ್ತೀನಿ. ಹೊಸ ಫೋನ್ ತೊಗೊಂಡ್ಮೇಲೆ ಹೊಸ ಫೋನಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.